Hi, welcome to Smiley Farming two four. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದ್ರೆ, ನಿಮ್ಮ ಹತ್ರ ಪ್ಯೂರ್ ಒರಿಜಿನಾಲಿಟಿ ನಾಟಿ ಕೋಳಿ ಇತ್ತು ಅಂದ್ರೆ ಜನ ಹುಡಿಕೊಂಡ್ ಬರ್ತಾರೆ ನಿಮ್ಮನ್ನ. ಎಲ್ಲಿಂದ ಬೇಕಾದ್ರೂ ಬರ ಬರ್ತಾರೆ. ಏಕೆ ಅಂದ್ರೆ ಉದಾಹರಣೆಗೆ ಇವತ್ತು ಆ, ನಮ್ಮ ತೋಟಿಗೆ ನಮ್ಮ ಕೋಳಿ ನೋಡೋಕೋಸ್ಕರನೇ ಹುಣಸೂರಿಂದ ಬಂದಿರೋ ಒಬ್ರು. ಆ ಹುಣಸೂರಿಂದ ಕೋಳಿ ಮೊಟ್ಟೆಗೋಸ್ಕರ ಬಂದಿರೋದು, ಹುಣಸೂರಿಂದ ನಾಟಿ ಕೋಳಿ ಮೊಟ್ಟೆಗೆ. ನಿಮ್ಮ ಹತ್ರ ಪ್ಯೂರು ಕ್ರಾಸ್ ಇಲ್ಲ, ಒರಿಜಿನಾಲಿಟಿ ಇತ್ತಂದ್ರೆ ಜನ ಎಲ್ಲಿಂದ ಬೇಕಾದ್ರೂ ಬರ್ತಾರೆ. ಅದ್ರ ಬಗ್ಗೆ ಆಸಕ್ತಿ ಇರೋರು, ಈ ನಾಟಿ ಕೋಳಿ ಸಾಕ್ಬೇಕಂತ ಇರೋರು. ಸೊ ಇವಾಗ ಬಂದಿರೋರ ಹತ್ರ ಒಂದು ನೂರೈವತ್ತು ಕೋಳಿ ಇದೆ ಅಂತ ಅವ್ರ ಹತ್ರ ಕೂಡ. ಅದರಲ್ಲಿ ಕೂಡ ಆ, ನೂರೈವತ್ತು ಕೋಳಿಲಿ ಈ ಬೇರೆ ಬೇರೆ ತರ ಮಿಕ್ಸ್ಡ್ ಪ್ಯೂರ್ ಒರಿಜಿನಾಲಿಟಿ ಅಲ್ಲಿ ಸಾಕ್ತಿಲ್ಲ, ಆ ಥರ ಇಲ್ವಂತೆ. ಅದಕ್ಕೋಸ್ಕರ ನಮ್ಮ ಹತ್ರ ನೋಡಕ್ ಬಂದಿರು, ನೋಡ್ಕೊ ಹೋಗ್ತಿದ್ರೆ. ಹಾಗೇನೆ ಮೊನ್ನೆ ತ್ರೀ ಡೇಸ್ ಬ್ಯಾಕ್ ಕೂಡ ಒಬ್ರು ಬೆಂಗಳೂರಿಂದ ಬಂದಿದ್ರು ಕೋಳಿ ನೋಡಕ್ಕೆ ಅಂದ್ಬಿಟ್ಟು. ಪಾಪ ಅವರು ಕೂಡ ಆ, ಮೊಟ್ಟೆ ಬೇಕೇ ಬೇಕಂತ ಬುಕ್ಕಿಂಗ್ ಅಂತ ಹೇಳ್ಬಿಟ್ಟಾಗಿದ್ರೆ. ಅವ್ರಿಗೆ ಒಂದು ಇನ್ನೂರು ಮೊಟ್ಟೆ ಕೊಡ್ಬೇಕಂತ ಬುಕ್ಕಿಂಗ್ ಮಾಡಿದ್ದೀನಿ, ಬುಕ್ಕಿಂಗ್ ತಗೊಂಡಿದ್ರಿ. ಹಾಗೇನೆ ಇವರು ಕೂಡ ಇವಾಗ ಈ ಹುಣಸೂರು ಬಂದಿರಲ್ಲ, ಅವರು ಕೂಡ ಇನ್ನೂರು ಮೊಟ್ಟೆ ಬೇಕು ಅಂತ ಹೇಳಿದ್ದಾರೆ. ಅವರು ಕೂಡ ಬುಕ್ಕಿಂಗ್ ತಗೊಂಡಿದ್ದೀನಿ. ನೋಡುವ, ನಮ್ಮ ಹತ್ರ ದಿನಕ್ಕೆ ಕಲೆಕ್ಟ್ ಆಗ್ತಿರೋದು ಹದಿನೈದು ಮೊಟ್ಟೆ. ಯಾವ ರೀತಿ ಕೊಡೋದು ಗೊತ್ತಿಲ್ಲ. ಇನ್ನೂ ಜಾಸ್ತಿ ಸಾಗಾಣಿಕೆ ಮಾಡ್ಬೇಕಂತ ಇದ್ದೀನಿ. ಪ್ಯೂರ್ ಒರಿಜಿನಾಲಿಟಿ ನನ್ನ ವಿಡಿಯೋಸ್ ಎಲ್ಲ ನೋಡಿ ನೀವು, ಪ್ರೀವಿಯಸ್ ವಿಡಿಯೋಸ್ನ. ಯಾವ ರೀತಿ ನಾಟಿ ನಾಟಿ ಕೋಳಿ ಹ್ಯಾಚಿಂಗ್ ಮಾಡಿಸ್ತೀನಿ, ಯಾವ ರೀತಿ ಸಾಗಾಣಿಕೆ ಮಾಡ್ತೀನಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ಇಷ್ಟಪಡ್ತೀನಿ. ಬಾಯ್.